ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. 3-4 ವರ್ಷದಿಂದ ಡೆಲ್ಲಿ ಒಳಗೆ ಒಂದು ಕೇಸ, 3-4 ತಿಂಗಳ ಹಿಂದೆ ಹುಬ್ಬಳ್ಳಿ ಒಳಗೊಂದು ಕೇಸ, 3-4 ದಿವಸದ ಹಿಂದೆ ಬೆಂಗಳೂರೊಳಗೆ ಒಂದು ಕೇಸ. ನಮ್ಮ ಹಿಂದೂ ಹೆಣ್ಮಕ್ಳ ಜಿಹಾದಿಗಳ ಹಿಂದೆ ಹೋಗಿ ಅವ್ರ ಜೀವ ಅವರ ಕಳ್ಕೊಳಕತ್ತಾರ. ಇದಕ್ಕೆ ಕಾರಣೀಭೂತರು ಬೇರೆ ಯಾರು ಅಲ್ಲ, ಇದಕ್ಕೆ ಕಾರಣೀಭೂತರು ಖುದ್ದು ಅವರೇ. ಇಲ್ಲಿ ಹಿಂದೂಗಳು ಎಷ್ಟೋ ಜನ ಹೆಣ್ಣು ಸಿಗಾತಿಲ್ಲ ಅಂತ ಕೊರಗ್ಕೊಂತ ಅಡ್ಡಾಡಕತ್ತಾರ. ಹಿಂದೂಗಳಿಗೆ ನೀವು ಮದುವೆ ಆದ್ರೆ ಮುತ್ತೈದೆ ಆಗಿರ್ತೀರಿ, ಜಿಹಾದಿಗಳನ್ನ ಮದುವೆ ಆದ್ರೆ 35 ಪೀಸ್ 50 ಪೀಸ್ ಆಗ್ತೀರಿ. ಇದು ಹಿಂದೆ ಹೇಳಿದ್ದೆ ನಾನು. ಹೆಣ್ಮಕ್ಳಿಗೆ ಏನಾದರೂ ನೋವಾದುಟ್ಲೆ ಒಂದು ಹಾಡು ಹಾಕ್ತೀರಿ ಗೊತ್ತಾ? ಹೆಣ್ಣಿನ ಭಾವನೆ ಅರ್ಥವ ಮಾಡದ ನೀನ್ಯಾವ ಮನುಜನು. ಹಾಡು ಆ್ಯಕ್ಚುಲಿ ನಿಮಗೆ ಸೂಟ್ ಆಗೋದಿಲ್ಲ. ಯಾಕೆ ಹೇಳ? ನಿಮ್ಮಪ್ಪ ಅವನ ಭಾವನೆಗೆ ನೋವು ಮಾಡಿ ಜಿಹಾದಿಗಳ ಜೊತೆ ಇದ್ದ ನಿಮ್ಮ ಜೀವ ನೀವು ಕಳ್ಕೊಳ್ಳೋದಲ್ದ, ನಿಮ್ಮಪ್ಪ ಅವನ ಮರ್ಯಾದೆನೂ ತೆಗಿತೀರಿ, ನಿಮ್ಮ ಮನೆತನದ ಮರ್ಯಾದೆನೂ ತೆಗಿತೀರಿ. ನಾ ಮಾತಾಡಿದ್ದೆ ಅಂದ್ರೆ ತಪ್ಪು, ಕ್ಷಮೆ ಇರಲಿ ಈ ಮಾತಿಗೆ. ಯಾಕೆ ಕ್ಷಮೆ ಕೇಳ್ತೀನಿ ಅಂದ್ರೆ, ನಿಮ್ಮಂಥ ಹೆಣ್ಮಕ್ಳಿಂದ ಇನ್ನು ಉಳ್ದಂಥ ಹೆಣ್ಮಕ್ಳಿಗೂ ಕೆಟ್ಟ ಹೆಸರು ಬರಬಾರ್ದು. ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಒಳಗೆ ಜಿಹಾದಿ ನನ್ನ ಮಕ್ಕಳಿಗೆ ಲವ್ ಮಾಡೋ ಹುಡುಗಿಯರು ಇರ್ತಾರೆ, ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಮುಂದೆ ಪರಿಸ್ಥಿತಿ ನಿಮ್ಮದು ಹಿಂಗೆ ಆಕೇತಂತನ ಹೇಳ್ರಿ. ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ.
ಶಕ್ತಿದು ಭಕ್ತಿದು ಜನ್ಮಗಳ ಮುಕ್ತಿದು ಜೀವನದ ಸಂಪೂರ್ಣ ಸಾರವಿದು. ಯುಗ ಯುಗದ ಕಣಕಣದಿ ಸೃಷ್ಟಿಯ ದರ್ಪಣದಿ.